ಅಯ್ಯಪ್ಪ ಹೋಗತ್ತೆಗೆ, ಎಲ್ಲ ಕೆಲಸ ಮಾಡಿ ಮುಗಿಸೋಷ್ಟರಲ್ಲಿ ಸುಸ್ತಾಗೋಗಿತ್ತಲ್ಲ. ಅಲ್ಲ, ನನ್ನ ಸೊಸೆ ದುರ್ಗವ್ವ ಯಾವ ಪಾಟಿ ಕೆಲಸ ಮಾಡ್ತಿದ್ಲು, ಹಂಗೂ ಅತ್ತೆವ ಅದು ಮಾಡ್ಕೊಡ್ಲ, ಏ ಅತ್ತೆವ ಇದು ಮಾಡ್ಕೊಡ್ಲ ಅಂತ ಅದ್ರ ಮೇಲೆ ನಾನು ಚೆನ್ನಾಗಿ ಮಾಡಿಸ್ಕೊತಿದ್ದೆ. ಇವಾಗ ನೋಡತ್ತೆಗೆ ನಾನೇ ಕೆಲಸ ಮಾಡ್ತಿದ್ರು ಈ ಪಾಟಿ ಸುಸ್ತು. ಅಯ್ಯಪ್ಪ, ಹಂಗಲ್ಲ ಆಯ್ತಲ್ಲ ಕಣಪ್ಪ. ಏನು ಇಷ್ಟೊಂದು ಕೆಲಸ? ಅಲ್ಲ, ಮೊದಲೆಲ್ಲ ಈ ಪಾಟಿ ಕೆಲಸ ಇರಲಿಲ್ಲ. ಈಗ ಜೊತೆಗೆ ಚೈತ್ರ ದುರ್ಗವ್ವ ಇಬ್ಬರವ್ರೆ, ಇಬ್ರಿಗೇ ನನಗೆ ಇಂಥ ಪರಿಸ್ಥಿತಿಯ. ಅಯ್ಯೋ ಆಗಕ್ಕಿಲ್ಲ ಕಣವ ಶಿವ, ಆಗಕ್ಕಿಲ್ಲ. ಎಲ್ಲ ಕೆಲಸ ಮಾಡೋಷ್ಟರಲ್ಲಿ ಸುಸ್ತೇ ಆಗೋಯ್ತಲ್ಲ ಅದಕ್ಕೆ. ಇವಾಗ ನೋಡಿದ್ರೆ ಏನಪ್ಪ ಮಾಡನೆ ಅಡುಗೆಗೆ ಒಂದು ಗೊತ್ತಾಯ್ತಲ್ಲ. ಸಂಜೆ ಮಠ ಆಯ್ತೈತೆ. ಏನು ಅತ್ತಿಗೆ, ಏನು ಮಾಡನೆ ನಾನು ಅಡುಗೆನ? ಅಲ್ಲ, ದಿನ ಆಯಿತು ಅಂದರೆ ಅಡುಗೆ ಪಡಿಗೆಗೆ ತಲೆನೋವು ಬರ್ತದಲ್ಲ, ಏನು ಮಾಡೋದು? ತಡಿ, ದುರ್ಗವನ್ನ ಕೇಳ್ತೀನಿ. ಮಗ ಏನು ಮಾಡ್ಕೊಡನೆ? ಅವಳಿಗೆ ಬೇರೆ ಬಾಯಿ ಕೆಟ್ಟಂಗಾಗಿರ್ತದೆ, ಜ್ವರ. ಬೆಳಗ್ಗೆನೆ ತಿಂಡಿ ಮಾಡ್ಕೊಡಿದ್ಕು ಹಂಗಂತೂ ಮಧ್ಯಾಹ್ನನೂ ಸಾನೆ ಉಂಡಿಲ್ಲ. ಈಗ ಏನು ಮಾಡನೆ? ದುರ್ಗವ್ವ, ದುರ್ಗವ್ವ. ಏನತ್ತವ? ಏ ಬಾರೆ ಇಲ್ಲಿ ಕೂಸು, ಬಾರವ ಇಲ್ಲಿ. ಹಾಂ, ಏನು ಬೇಕು ಎತ್ತಬೇಕು ಅಂತ ಒಂಚೂರು ಕೇಳ್ಕತ್ತೀನಿ, ಬಾರವ. ಅಯ್ಯಪ್ಪ ಶಿವನೇ, ಎದ್ರೆ ಕೂತ್ಕೊಳಕ್ಕಾಗಲ್ಲ, ಕೂತ್ರೆ ಎದಳಕ್ಕಾಗಲ್ಲ ಅಂತ ಅಂಡು ನೋವು ಬಂದ್ಬಿಟ್ಟೈತೆಪ್ಪ. ನನ್ನ ಕೈಲಂತೂ ಎದಳಕ್ಕಾಯ್ತಲ್ಲ. ಹೋಗೋತೆಗೆ ಶಿವನೇ, ಹೋಗಪ್ಪ ಹೋಗು, ವಯಸ್ಸು ಮೀರೋಯ್ತು. ಇನ್ನೇನು ಮತ್ತೆ ಈ ಪಾಟಿ ವಯಸ್ಸಾದ್ಮೇಲೆ ಇನ್ನೇನು ಶಕ್ತಿ ಬಂದ ಮೊದ್ಲಿನ ಥರ ಬರಕಿಲ್ಲ ಬರಕಿಲ್ಲ ಕಬ್ಬ. ಎಲ್ಲ ಶಕ್ತಿ ಎಲ್ಲ ಉಂಟಾಗ್ಬಿಟ್ಟೈತೇನೋ. ಅದಕ್ಕೆ ನೋಡು, ಏನೋ ಆಯ್ತಾನೆ ಇಲ್ಲ ನನ್ನ ಕೈಲಿ. ಅಯ್ಯಪ್ಪ, ಈ ಪಾಟಿ ಸೀನ ಮೂಗ್ ಬೇರೆ ಕಟ್ಕೊಂಬಿಟ್ಟೈತೆ, ತಲೆ ಬೇರೆ ಬಾರಲ್ಲಪ್ಪ, ನನ್ನ ಕೈಲಿ ಆಯ್ತಾನೆ ಇಲ್ಲ. ಏನತ್ತವ? ಬೊವೈಲಿ ಒಂಚೂರು ಇಲ್ಲಿ ಕುತ್ಕೋಬಾ, ಒಳಗೇನೆ ಕುತ್ಕೋಬೇಡ, ಚಳಿ ಪಳಿ ಐತೈತೆ. ಬಾ, ನಂದು ಇವಾಗೆಲ್ಲ ಕೆಲಸ ಮುಗ್ದೈತೆ, ಇನ್ನು ರಾತ್ರಿಗೆ ಏನು ಅಡುಗೆ ಮಾಡುವ ಅಂತ ಬಾ. ನನ್ನ ಕೂಟ ಹೊಸಿ ಹಂಗೆ ಮಲಿಕೊಂಡ್ರೆ ಒಂಥರ ಆಗೋಯ್ತದೆ. ಬಾ, ಇಲ್ಲಿ ಕುತ್ಕೊಂಡು ಮಾತಾಡುವಂತೆ, ಒಂಚೂರು ನೀರಳ ಐತೈತಿ. ಬಾ ಬಾ ಕುತ್ಕೋ ಬಾ ಕಣಂತವ. ಹೊಸಿ ಬಿಸಿಲು ಕುತ್ಕೊಳ್ಳೋಣ ಅನ್ಸ್ತೈತೆ. ಬಿಸಿಲು ಕುತ್ಕೋಬಾರ್ದು ಕಣವ, ಜ್ವರ ಇರೋರು ಬಿಸಿಲು ಕುತ್ಕೊಂಡ್ರ. ಬಾ ಇಲ್ಲಿ ಕುತ್ಕೋಬಲ್ಲಿ, ನನ್ನ ಪಕ್ಕಕ್ಕೆ ಒಂಚೂರು ನಳ್ಳೈತಿ ಇಲ್ಲಿ. ಅಥವಾ ಕೆಲಸ ಇದು ಏನಾರ ಆಗಿಲ್ಲ ಅಂತ ಹೇಳಿ ನನಗೆ, ಮಾಡ್ಕೊಡ್ತೀನಿ ಅತ್ತಿಗೆ. ಹಂಗೆ ಕುತ್ಕೊಂಡ್ರೆ ಕೈ ಕಾಲೆಲ್ಲ ಹುಸಿ ಸಾನೆ ಹಿಡ್ಕೊಂಡಂಗೆ ಐತೈತೆ, ಒಂದೊಂಚೂರು ನಾನು ಮಾಡ್ತೀನಿ. ಅಯ್ಯೋ ದುರ್ಗವ್ವ, ಸುಮ್ಕಿರು. ಹಾಂ, ನಾನು ಮಾಡ್ತೀನಿ ಅಂತ ಒಪ್ಕೊಂಡಿಲ್ವೇ? ಮಾಡ್ಕೊತೀನಿ ಸುಮ್ಮನಿರು. ನೀನು ದಿನ ಮಾಡಿಲ್ವೇ? ಏನು ಹುಷಾರ್ ತಪ್ಪಾಗ್ಲೂ ನಾನು ನಿನ್ನ ಕೈಲಿ ಕೆಲಸ ಮಾಡನೆ? ಅಷ್ಟೊಂದು ಕಡ್ಕಿನ ಅನ್ಕೊಬಿಟ್ಟಿದ್ದೀನಿ ನೀನು. ಹಾಂ, ನನ್ನ ಸುಮ್ಮನಿರು. ಅಯ್ಯೋ ಹಂಗಲ್ಲತ್ತವ, ಸುಸ್ತಾಗಿರ್ತೀರ ಒಬ್ಬರೇ ಮಾಡಿ. ನಾನು ಹೊಸಿ ಮಾಡ್ಕೊಡ್ತೀನಿ ತಗೊಳ್ಳಿ. ಅಯ್ಯೋ ಬ್ಯಾಡ್ ಸುಮ್ಮನಿರು. ಚೈತ್ರ ಚೆನ್ನಾಗಿದ್ದಿದ್ರೆ ನಾನು ಅವಳ ಕೈಲಿ ಮಾಡಿಸುವೆ. ಇವಾಗ ಹೊಟ್ಟೆಲಿ ಇವಾಗ ಪಾಪ ಚಿಕ್ಕದಾಗಿ ಬೆಳೀತಾ ಇರ್ತದೆ ಅಂತ ಟೈಮಲ್ಲಿ ಏನನ್ನು ಜಾಸ್ತಿ ಬೊಗ್ಬಾರ್ದು. ಆ ಮಗ ಒಂಚೂರು ಬಲ ಆಗೋವರೆಗೂ ಏನನ್ನು ಜಾಸ್ತಿ ಬೊಗ್ಬಾರ್ದು, ಅಡ್ಡಾಡ್ಬಾರ್ದು ಕವ. ನೀ ಜೋರು ಜೋರಾಗಿಲ್ಲ. ಅದಕ್ಕೆ ನಾನು ಜಾಸ್ತಿ ಇನ್ನೇನು ಬೊಗ್ಗೋ ಕೆಲಸ ಎಲ್ಲ ಮಾಡಿ ಏನು ಮಾಡೇನೆ, ಅದಕ್ಕೆ ನಾನೇ ಎಲ್ಲ ಮಾಡ್ಕೊತೀನಿ. ಆರಾಮಾಗಿ ಒಂಚೂರು ತಿನ್ಕೊಂಡು ಉಣ್ಕೊಂಡಿರವ ತಾಯಿ ಅಂತ ಹೇಳಿದ್ದೀನಿ. ಮಗನ ಹುಸಿ ಅದು ಒಂದು ಆಗಲಿ, ಒಂದು 5 ತಿಂಗಳು ಆಗಲಿ, ಅಲ್ಲಿವರೆಗೂ ಬ್ಯಾಡ ಸುಮ್ಮನಿರು ಅಂತ ನಾನೇ ಸುಮ್ಮನೆ ಅದೇ. ಇನ್ನೇನು ಮಾಡನೆ? ಅಯ್ಯೋ ಅದಕ್ಕೆ ಕಣತ್ತವ, ನಾನು ಒಂಚೂರು ಕೆಲಸ ಮಾಡ್ಕೊಡ್ತೀನಿ, ಜಾಸ್ತಿ ಕೆಲಸ ಆಗೋಯ್ತದೆ, ಆಮೇಲೆ ನಿಮಗೆ ಸುಸ್ತಾಗೋದು. ಅಯ್ಯೋ ಏನಾಗಲ್ಲ ತಕೋ. ಹಾಂ, ಇನ್ನೊಂದು 2 ದಿನ ಹಿಂಗೆ ಆದ್ರೂ ಮಾಡ್ಕೋಬೇಕು. ಮುಂದಕ್ಕೆ ಚೈತ್ರನ ಮಗು ಆಯಿತು ಅಂದ್ರೂ ಅದು ಒಂಚೂರು ಬೆಳೆ ದೊಡ್ಡದು ಆಗೋವರೆಗೂ ನೋಡ್ಕೋಬೇಕಲ್ವ ತಾಯಿ.
ನಾನು ಬೇರೆ ನನ್ನ ಮೊಮ್ಮಕ್ಕಳು ನೋಡಬೇಕು ಅಂತ ಬೇರೆ ಆಸೆ ಐತೈತೆ. ನೀವುಗಳು ಇನ್ನೂ ಅದ್ರ ಬಗ್ಗೆನೇ ಬರೀ ಯೋಚನೆ ಮಾಡಿಲ್ಲ, ಪಾತ್ನೂ ಬಡಿಲ್ಲ. ನನಗೆ ಸುಮ್ಮನಿರು, ನಂಗೆ ಸಿಟ್ಟು ಬರ್ತದೆ. ಇವಾಗ ಹೋಗ್ಲಿ ಬಿಡೋದಿಲ್ಲ. ಇವಾಗ ಸಂಜೆ ಮಟ್ಟಿಗೆ ಏನು ಬೇಕವ ಅಡುಗೆಗೆ ಏನು ಮಾಡಣೆ? ಅಥವಾ ಯಾವುದು ಈಜಿ ಐತೋ ಅದನ್ನೇ ಮಾಡಾಕಿ ಅತ್ತಿಗೆ. ಏನೋ ಒಂದು ಶಿವ ಅಂತ ತಿನ್ಕೋತೀನಿ. ಇನ್ನು ಮಾವಿನಿಗೆ, ಚೈತ್ರಕ್ಕನಿಗೆ, ಧ್ರುವನಿಗೆ ಅವ್ರಿಗೆ ಬೇರೆ ಮಾಡಬೇಕಾ ಅಲ್ವಾ? ಸುಮ್ಮನೆ ಯಾಕೆ ಎಲ್ರಿಗೂ ಸೇರಿಸಿ ಒಂದೇ ಒಂದೇ ಥರದ ಅಡುಗೆ ಮಾಡ್ಬಿಡೋಣ ಅತ್ತಿಗೆ ಹೇಳಿ. ಅಯ್ಯೋ ತಾಯಿ ಸುಮ್ಕಿರು. ಹಾಂ, ಇವಾಗ ಹೆಂಗಿದ್ರು ಆ ಗೌರಕ್ಕ 3 ಅವರೆಕಾಯಿ ತಗೊಬಂದು ಕೊಡ್ತೀನಿ ಅಂದವಳೆ, ಪಟ್ನಕ್ಕೆ ಹೋಗಿದ್ಲಂತೆ. ಹಾಂ, 1.5 ಕೆಜಿ 50 ರೂಪಾಯಿ ಅಂತೆ. ಅದಕ್ಕೆ ನನಗೂ 1 ಕೆಜಿ ತಗೊಬಂದು ಕೊಡು ಅಂತ ಹೇಳ್ದೆ. ಹಾಂ, ತಗೊಬಂದು ತಳಂತೆ. ಅದು ಹಸಿ ಅವರೆಕಾಳು ಹಾಕ್ಬಿಟ್ಟತೆಗೆ ಹೆಂಗಿದ್ರು ಉಪ್ಪು ಖಾರದಲ್ಲಿ ಒಂಚೂರು ಖಾರ ಬೆರೆಸ್ಕೊಂಡು ತಿಂದರೆ ಇದಾಯ್ತೈತೆ ತಗೋ. ಹಿಂಗೆ ಕೆಮ್ಮು ಹೋಯ್ತದೆ, ಒಂಚೂರು ಜ್ವರ ಹೋಯ್ತದ ಓದಂಗೆ ಆಯ್ತದೆ. ಜೀರಿಗೆ ಮೆಣಸೆಲ್ಲ ಬಿದ್ದರೆ ನೀಟಾಗಿ ಒಂಚೂರು ಜೀರ್ಣನೂ ಆಯ್ತದೆ. ತಲೆ ಕೆಡ್ಸ್ಕೊಬೇಡ. ಬಿಸಿ ಬಿಸಿ ಉಪ್ಸಾರು, ಒಂಚೂರು ಇಷ್ಟಪ್ಪ ಮುದ್ದೆ, ಹಾಂ, ಒಂದು ಅದ್ರ ಜೊತೆಗೆ ಒಂದಿಷ್ಟು ಅನ್ನ. ಅನ್ನ ಜ್ವರ ಆಯ್ತಲ್ವಾ, ಬೇಡ, ಒಂದು ಉಂಡೆ ಗಾತ್ರನ ನಾನು ನೀಟಾಗಿ ಮಾಡ್ಕೊಡ್ತೀನಿ. ಜೊತೆಗೆ ಒಂದಿಷ್ಟು ಪಲ್ಯ ತಿನ್ಬಿಡು. ಹಾಂ, ಹೊಟ್ಟೆ ಬಿಗ್ಗಿವರೆಗೂ. ಆಮೇಲೆ ಬೇಕಾದ್ರೆ ಮಾತ್ರೆ ತೊಗೊಂಡು ನುಂಗುವಂತೆ, ಸರಿನಾ? ಹೌದಾ ಅಥವಾ ಅವರೆಕಾಯಿ ತಗೊಬಂದು ಕೊಟ್ಟದಂತ ವಾಟಿ ತಂದು ಕೊಡೋದಿದ್ರೆ ಅದಕ್ಕೆ ಮಾಡ್ಬಿಡೋದು. ಹೆಂಗಿದ್ರು ನಾನೇ ಇಲ್ಲೇ ಇದ್ನಲ್ಲ, ಒಂಚೂರು ಕುತ್ಕೊಂಡತೆಗೆ ಬಿಡಿಸ್ಕೊಂತಿದ್ದೆ. ನೀವು ಅತೆಗೆ ಅದಕ್ಕೆ ಹಾಕ್ಬಿಡ್ತಿಗೆ ಒಲೆ ಮೇಲೆ ಕೂಗಿಸಿದ್ರೆ ಆಯ್ತಿತ್ತತೆಗೆ. ಅಯ್ಯೋ ಬ್ಯಾಡ ಬಾತ, ಇವಾಗಲೇ ಇಷ್ಟೊತ್ತಿಗೆ ಏನು? ಹಾಂ, ಇವಾಗ ಇನ್ನು 3:30 ಬಾ. ಇವಾಗ ಉಂಡು ಇನ್ನೊಂದ್ಸಲ ಎದ್ದು ಬಂದಂಗಾಗದೆ ಹೊಸಿ ಆಗಲಿ ಸಂಜೆ ಮಟ್ಟ. ಇನ್ನೇನು ಮತ್ತೆ? ಹಾಂ, ಆಗಲಿ ಆಗಲಿ ಇರು, ಒಂದು 6 ಗಂಟೆ ಆಗಲಿ. ಪೂಜೆ ಗೀಜೆ ಮಾಡ್ಬಿಟ್ಟದಕ್ಕೆ ಒಂದೇ ಪಟ್ಟು ಕೂತ್ಕೋತೀನಿ ಅಡುಗೆ ಮಾಡೋದಕ್ಕೆ. ಹಾಂ, ಕೂತ್ಕೋ ಇಲ್ಲೇ. ಅದಕ್ಕೆ ಅದಕ್ಕೆ ಏ ಏನೇ ಚೈತ್ರ, ನಾನು ಇಲ್ಲಿದ್ದೀನಿ ಬಾರೆ. ಓ ಹೊರಗಡೆ ಇದ್ದೀರಾ? ಬಂದೆ ಬಂದೆ ಇರಿ. ಅಯ್ಯೋ ಅದಕ್ಕೆ ದುರ್ಗಾ, ನೀನು ಯಾಕೆ ಈಚೆ ಬಂದಿದ್ಯಾ? ಜ್ವರ ಇರೋರು ಈಚೆ ಹಿಂಗೆಲ್ಲ ಬಂದರೇನೆ? ಅಯ್ಯೋ ಅತ್ತೆ ಮನೆ ಕರೆದಿದ್ದು, ಒಂಚೂರು ಅಡ್ಡಾಡು ಹುಸಿಸರ ಆಯ್ತದೆ, ಹಾಂ ಹಂಗೆ ಮುದ್ರಕೊಂಡು ಮಲಿಕಬೇಡ ಅಂತ ಹೇಳ್ತಿತ್ತು. ಅದಕ್ಕೆ ಈಚೆ ಬಂದೆ ಕಣಕ. ಹಾಂ, ಏನಾಗಬೇಕಿತ್ತು? ಅತ್ತೆ ಬಂದು ಕರಿತಿದ್ದಲ್ಲ, ಏನಾರು ಕೆಲಸ ಆಗ್ಬೇಕಿತ್ತೆ? ಅಯ್ಯೋ ಕೆಲಸನ ಕೆಲಸ ಮಾಡಿಲ್ಲ ಅಂದ್ರೆ ನನಗೆ ಒಂಥರ ಬೇಜಾರಾಯ್ತೈತೆ. ಹಾಂ, ಅದಕ್ಕೇನೆ ಅದಕ್ಕೇನೆ ಹುಡಿಕೊಂಡು ಬಂದೆ. ಹಾಂ, ಅದಕ್ಕೆ ಏನಾದರೂ ಇದ್ರೆ ಹೇಳಿ ಕೆಲಸನ, ನಾನೊಂಚೂರು ಮಾಡ್ತೀನಿ. ಎತ್ತಗೂ ಅಡ್ಡಾಡ್ತಾ ಇಲ್ಲ, ಒಂಥರ ಆಗೋಯ್ತೀನಿ. ಅಯ್ಯೋ ಯಾಕೆ ಸುಮ್ಮನೆ ಕೈ ಕಾಲೆಲ್ಲ ಹಿಡ್ಕೊಳಂಗೆ ಆಯ್ತೈತೆ. ಅಯ್ಯೋ ಚೈತ್ರಕ್ಕ ಸುಮ್ಕಿರು, ಮಗ ಒಂಚೂರು ಬಲಿವರೆಗೂ ಬುಕ್ ಬರ್ದಂತೆ, ಜಾಸ್ತಿ ಎತ್ತು ಎತ್ತಲು ಬರ್ದಂತೆ, ನಿಂಗೆ ಅದೆಲ್ಲ ಗೊತ್ತಾಗಕ್ಕಿಲ್ಲ ಅಂತ ಅತ್ತೆ ಬೈತಿತ್ತು. ನಿಮ್ಗೂ ಗೊತ್ತಾಗಕ್ಕಿಲ್ವೇ? ಸುಮ್ಕೆ ಇರಿ. ಹಾಂ, ಯಾವ ಕೆಲಸ ಮಾಡಿರಿ, ಆರಾಮಾಗಿ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗೆ ಮಗ ಗಟ್ಟಿ ಆಗೋವರೆಗೂ ಸುಮ್ಕೆ ಇರಿ, ಏನಾಗಕ್ಕಿಲ್ಲ. ಆದ್ರೂ ಒಂಥರ ಬೇಜಾರಾಯ್ತೈತಿ. ಬೇಜಾರಾದ್ದೆ? ಹಾಂ ಸರಿ, ನಾನು ಕೆಲಸ ಹೇಳ್ಕೊಡ್ತೀನಿ, ಸುಮ್ಕೆ ಇರು. ಹಾಂ, ಕುತ್ತಿ ಜಾಗದಲ್ಲೇ ಒಂಚೂರು ಈ ಮ್ಯಾಟ್ಗಳು ಹೊಲಿಯೋದು, ಮಗಿಗೆ ಉಲೆನಲ್ಲಿ ಬಟ್ಟೆ ಇಸ್ಬಿಟ್ರು, ಹಾಂ ಅದು ಹೊಲಿಯೋದು, ಟೊಪ್ಪಿ ಹೊಲಿಯೋದು, ನಾವೆಲ್ಲ ನಾವು ಹಿಂಗೆ ಮಾಡೋದು ಕುಣ್ಸಿಟ್ಟಿತ್ತು ನಮ್ಮ ಅವನವೇ. ಇನ್ನೇನು ಮಾಡೋದು, ಅಲ್ಲಿ ಇಲ್ಲಿ ಜಾಸ್ತಿ ಅಡ್ಡಾಡಕ್ಕೂ ಕಳಿಸ್ತೀನಿಲ್ಲ, ಬೇಜಾರಾಗೋದು. ಮನೇಲಿ ಕುತ್ಕೊಂಡು ನಿಂತು ಕೆಲಸ ಮಾಡ್ಕೊ ಕೂತ್ಕೊಳ್ಳುವೆ. ಅದನ್ನ ನಾನು ಹೊಲಿಯೋದು ಹೆಂಗೆ ಎತ್ತ ಅಂತ ಹೇಳ್ಕೊಡ್ತೀನಿ. ಹಾಂ, ಹೇಳ್ಕೊಟ್ಮೇಲೆ ತೆಗೆ ಕಲ್ತ್ಕೊಂಡು ಸುಮ್ಮನೆ ಅದನ್ನಾರ ಕೆಲಸ ಮಾಡು. ಹಾಂ, ಜಾಸ್ತಿ ಏನು ಇದು ಮಾಡೋಕೋಗ್ಬಿಡ್ತಾಯಿ, ನಿಂಗೆ ಅದೆಲ್ಲ ಗೊತ್ತಾಗಕ್ಕಿಲ್ಲ. ಕೂತಿದ್ದ ಜಾಗದಲ್ಲೇ ಬೇಕಾದ್ರೆ ಮ್ಯಾಟು ಇಂಥವು ಉಲ್ಲನ್ ಬಟ್ಟೆಗಳು ಹೊಲ್ಕೋಬೋದು, ಅದು ಮಿಷಿನ್ ಮೇಲೆ ಕೂತ್ಕೋಬಾರ್ದು. ನಮ್ಮ ಕೈಗೆ ಎಣಿತೀವಿ ನೋಡು, ಹಂಗೆ ಎಡ್ಕೊಂಡು ಕೂತ್ಕೊಂಡ್ರೆ ಹೊಸ ಒಳ್ಳೇದು. ಇವು ಹಿತ್ಲಲ್ಲಿ ಹೂವು ಪವ ಗಿಡಕ್ಕೆ ನೀರು ಹಾಕೋದು ಅಂತ ಕೆಲಸ ಮಾಡು, ಆಯ್ತಾ? ಹಾಂ, ಹಂಗನ್ಬಿಟ್ಟು ನೋಡು, ಮಳೆ ಜಾಸ್ತಿ ಇರ್ತೈತಿ, ಅಪ್ಪಿ ತಪ್ಪಿ ಏನಾದ್ರೂ ಅಲ್ಲಿ ಇಲ್ಲಿ ಕಾಲಿಟ್ಟಿಯ ಜಾರ್ಕೊಂಡು ಬಿದ್ದೋಯ್ತಿಯ, ಹುಷಾರಾಗಿರ್ಬೇಕು ನೀನು. ಆಮೇಲೆ ಏನಿಲ್ಲ, ನಿಮ್ಮಣ್ಣ ಮತ್ತೆ ತಿಪ್ಪೇಸ್ವಾಮಿ ಇಬ್ರು ಬಂದು ನನಗೆ ಮುಖಕ್ಕೆ ತುಬ್ಬಕ್ಕಂತ ಉಗಿದು ಬಿಡ್ತಾರೆ. ಏನ್ ಚೈತ್ರ? ಅಯ್ಯೋ ಅದಕ್ಕೆ ನೀವೇನು ತಲೆ ಕೆಡ್ಸ್ಕೊಬೇಡಿ, ನಾನು ಹುಷಾರಾಗಿ ಮಾಡ್ತೀನಿ.
ಆದರೆ ನನಗೂ ಒಂದು ಸ್ವಲ್ಪ ಚಿಕ್ಕ ಪುಟ್ಟ ಕೆಲಸಗಳು ಬೇಕು. ಅದಕ್ಕೆ ಏನು ಮಾಡಿರಿ? ರಾತ್ರಿ ಕಡೆಗೆನ ನಾನೇ ಮಾಡ್ಲಾ? ಏ ಬ್ಯಾಡಕ್ಕ. ಅಥವಾ ಅವರೆಕಾಯಿಗೆ ಬೇರೆಯವ್ರಿಗೆ ಹೇಳಿದ್ರಂತೆ, ತಗೊಬರ್ತದಂತೆ. ಅವರೆಕಾಯಿ ಉಪ್ಪೆಸ್ರು ಮಾಡ್ತೀನಿ ಅಂತ ಹೇಳ್ತಿತ್ತು, ನಾನು ಬಿಡ್ಸ್ಕೊಡ್ತೀನಿ, ಅದಕ್ಕೆ ಮಾಡಿ ಅಂತ ಹೇಳ್ತಾ ಇದ್ದೆ. ಹೌದಾ? ನನಗೂ ಬಾಯಲ್ಲಿ ನೀರು ಬರ್ತೈತೆ ನೋಡು. ಇದು ಮೊದಲೇ ಸೀಸನ್ ಅಲ್ವೇ, ಅವರೆಕಾಯಿ ಬಿಡ್ತಾವಲ್ಲ, ಇನ್ನೇನು ಮತ್ತೆ? ನಾನು ತಿಂದು ಜಾಸ್ತಿ ದಿನ ಆಗದೆ, ಅದಕ್ಕೆ ಅದೇ ಮಾಡಿ ಒಂಚೂರು ಸೊಪ್ಪು ಹಾಕ್ಬಿಟ್ಟು, ನಂಗೆ ಒಂಚೂರು ಸೊಪ್ಪು ಜಾಸ್ತಿನೇ ಮಾಡಿ. ನಂಗಂತೂ ಜಾಸ್ತಿ ಅವರೆಕಾಳು ಸೊಪ್ಪಿನ ಪಲ್ಯ ಅಂದರೆ ಬೋ ಇಷ್ಟ ನೋಡಿ. ಅದಕ್ಕೆ ಹಂಗೆ ಒಂಚೂರು ಅದಕ್ಕೆ ಮೊಟ್ಟೆ ಹೊಡೆದ್ಬಿಟ್ಟು ಹಾಕ್ಬಿಡಿ, ಚೆನ್ನಾಗಿರ್ತೈತಲ್ಲ. ಹ್ಞೂ ಕಣೆ, ಅದನ್ನ ಮಾಡ್ಕೊಡ್ತೀನಿ ಸುಮ್ಮನಿರು. ಅದಕ್ಕೆ ಒಂಚೂರು ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪು ಉಪ್ಸಾರು ಮಾಡಿದಾಗ ಮಾಡ್ಕೊಡ್ತೀನಿ ಸುಮ್ಮನಿರು. ಅದೇನಿಲ್ಲ ಕಣ, ಅದಕ್ಕೆ ಒಂಚೂರು ಮೊಟ್ಟೆ ಹಾಕ್ಬಿಟ್ರೆ ಮುಗ್ದೋಯ್ತು, ಚೆನ್ನಾಗಿರ್ತೈತಿ. ಈ ದುರ್ಗವ್ವ ಹಿಂಗಿದ್ರು ಜ್ವರ ಐತಲ್ಲ, ಹುಸಿ ನೀಟಾಗಿ ಖಾರನ ನೀಟಾಗಿ ಅರ್ದ್ಬಿಟ್ಟಗೆ ಕೊಟ್ಟರೆ ತಿನ್ಸಿದ್ರೆ ಈ ಕೆಮ್ಮು ನೆಗಡಿ ಎಲ್ಲ ಹೋಯ್ತದೆ. ಮೂಗು ಬೇರೆ ಕಟ್ಕೊಂಡಂಗೆ ಆಗದೆ ಈ ಮಳೆಯಲ್ಲಿ ನೆಂದವಳೆಲ್ಲ, ಇನ್ನೇನು ಮತ್ತೆ ನಾನು ತಾನೇ ಹೇಳೋನೆತ್ತಿಗೆ. ಮತ್ತು ಇನ್ನೇನದಕ್ಕೆ ನಾನು ಒಂಚೂರು ಅನ್ನಪ್ಪನ ಇಡೋದು, ಮತ್ತು ಕಾಳು ದುರ್ಗವ್ವ ಬಿಡಿಸ್ಕೊಡ್ತೀನಿ ಅಂದಳೆಲ್ಲ, ಇನ್ನು ಖಾರ ಕಿರಕ್ಕೆ ರೂಪ್ಕೊತೀನಿ. ಜಾಸ್ತಿ ಅದು ಏನು ಬೋಕೋದಿಲ್ವಲ್ಲ, ಏನು ಭಾರನೂ ಇಲ್ವಲ್ಲ, ಅದನ್ನ ಅಡುಗೆ ಕೆಲಸನ ಮಾಡ್ಕೊತೀನಿ, ಸರಿನಾ?
ಏನ್ರೇ ಏನ್ರೇ?
ನೋಡ್ದೆ ನಿಮ್ಮಣ್ಣನ ಅಲ್ಲಿಂದ ನಮ್ಮ ಬತ್ತ ಬೀದಿ ತುಂಬ ಎಂಡ್ರೆ ಎಂಡ್ರೆ ಅಂತ ಕಿಚ್ಕೊಬತ್ತವನಲ್ಲ, ಇನ್ನೇನ್ ತಾನ ನಾನ್ ತಾನ ಬಿಡ್ಕೊಳ್ಳೋದು? ಒಂಚೂರು ಜ್ಞಾನ ಬಿಡುವೇನೆ ಚೈತ್ರ ನಿಮ್ಮ ಅಣ್ಣನಿಗೆ? ಏಟ್ಸ್ ಗೀತ ಹೇಳಿಲ್ಲ ನಾನು. ಅಯ್ಯೋ ದೇವ್ರ, ಬರ್ಲಿ ಬರ್ಲಿ ಮಾಡ್ತೀನಿ. ಇಷ್ಟೊತ್ತು ಗಂಟೆ ಬರ್ಬೇಕಿತ್ತೆ. ಅಣ್ಣ ಏನಿದು? ಯಾಕೇನಾಯ್ತು ಮಾವನ್ಗೆ? ಅಯ್ಯೋ ನಿನ್ ಬಾಯಿಗೆ ಟಾಕ, ಹೋಗ್ಬೇಕಾದ್ರೆ ಚೆನ್ನಾಗೇ ಹೋಗಿದ್ದಲ್ಲಯ್ಯ, ಇದೇನಾಯ್ತಯ್ಯ ನಿನಗೆ? <coughs> ಮಾವಯ್ಯ ಇದೇನಿದು ಹಿಂಗಾಗೈತಿಲ್ಲ, ಕೈಕಾಲೆಲ್ಲ ಮುಖ ಹಿಂಗೆ ಚಿಕ್ಕವೇ, ಏನ್ ಕತ್ತು, ಎಲ್ಗೋಗಿದ್ರಿ, ಏನ್ ಕತೆ ಮಾವಯ್ಯ? ಅಯ್ಯೋ ನಿನ್ ಬಾಯಿಗೆ ಟಕೋನೆ, ನಿನ್ಗೆ ಏನಯ್ಯ ಬಂದಿತ್ತು, ಎಲ್ಗಯ್ಯ ಹೋಗಿದೆ ಈ ಪಿಪಾಟಿ? ಅಬ್ಬಬ್ಬಬ್ಬ ಏನ್ ಕತ್ತು, ಮುಖ ನೋಡು, ಮುಖನ ಹೆಂಗಾಗ್ ಮಡಗದೆ, ಏನಯ್ಯ ಆಯ್ತು, ಬಾಯ್ ಬಿಟ್ಟು ಹೇಳಯ್ಯ. ಅಣ್ಣ ಏನಾಯ್ತು, ಹಿಂಗೆಲ್ಲ ಆಗೈತೆ ಮುಖ, ಏನಾಯ್ತು, ಏನ್ ಮಾಡ್ಕೊಂಡೆ?
ಅಯ್ಯೋ, ಮಾವಿನಕಾಯಿ ಕೀಳೋಣ ಅಂತ ಹೋಗಿದ್ನಲ್ಲೇ ಆ ಗೋಪಾಲನ ಜೊತೆ, ಅವ್ನ ಬಾಯಿಗಿಟ್ಟಾಕ ಯಾಕಂತ ಹೇಳಿಯೇ. ಹಾಂ, ಮಾವಿನಕಾಯಿ ಕೀಳಕ್ಕೆ ಅಂತ ಹೋದವನ್ಮೇಲೆ ಆ ನನ್ನ ಮಗನಿಗೆ ಮರದ ಮೇಲೆ ಹತ್ತಕ್ಕೆ ಬರೋಲ್ಲ ಅಂತ ಗೊತ್ತಾಯ್ತು ಕಣೆ. ನಾನು ಎಂಥ ಎಡ್ಡಣ್ಣ ಮಗ ಗೊತ್ತಾ? ನೀನು ಹೇಳ್ದೆ ರಾಮನ್ ತೋಟಕ್ಕೆ ಹೋಗು, ಕಿತ್ಕೊಂಡು ಬಾ, ಆರಾಮಾಗಿ ಆಯ್ತದೆ ಅಂತ. ಆದರೆ ಆ ನನ್ನ ಮಗನ ಮಾತು ಕೇಳಿಕೊಂಡು ಗೋಪಾಲನ್ ತೋಟಕ್ಕೆ ಹೋಗ್ಬಿಟ್ಟು ಕಣೆ. ಹತ್ರ ಅವೇ ಅಂದ್ಬಿಟ್ಟು ಹೋದೆ. ಹೋಗಿ ನೋಡ್ತೀನಿ, ಹತ್ತುತ್ತೀನಿ ಮ್ಯಾಕೆ, ಒಂದೆರಡು ಹಣ್ಣು ಕೀಳ್ತೀನಿ, ಜೇನುಳ ಈ ಪಿಪಾಟಿ ಅವೇ ಕಣೆ. ನಾನೆಂತ ಎಡ್ಬಡಿ ಹಂಗೆ ನನ್ನ ಮಗ ಅಂದರೆ ಕಿತ್ತಕಾರ ಕಿತ್ತಿದ್ರೆ ಆಯ್ತಿತ್ತು ಕಣೆ. ಮರನ ಜೋರಾಗಿ ಅಲ್ಲಾಡಿಸ್ಬಿಟ್ಟೆ. ಅಯ್ಯೋ, ಎಲ್ಲ ಸುಯೀ ಅನ್ಕೊಂಡು ಬಂದು ಬಂದು ನನ್ನ ಕಚ್ಚದೋ ಕಚ್ಚದೋ ಕಚ್ಚದೋ. ಆ ನನ್ನ ಮಗ ಎದ್ನೋ ಬಿದ್ನೋ ಅಂತ ಓಡೋದ ಕಣೆ. ನಾನು ಶಿವ ನಾರಾಯಣ ಅನ್ಕೊಂಡು ಅಲ್ಲೇ ಎದೊಳಕಾಯ್ತಲ್ಲ ಬಿಡೋಕಾಯ್ತಿಲ್ಲ ಕಲೆ. ಹಾಂ, ಆಮೇಲೆ ಗೋಪಾಲಣ್ಣ ತೋಟದಲ್ಲಿ ಇದ್ಯಾರಪ್ಪ ಹಿಂಗೆ ಬಿದ್ದವರಲ್ಲ ಅಂದ್ಬಿಟ್ಟು ಕರ್ಕೊಂಡು ಹೋಗಿ ಮುಳ್ಳೆಲ್ಲ ಕಿತ್ತಾಕ್ಸಿ ಹಾಸ್ಪಿಟ್ಲಿಗೆ ಹೋಗಿ ಒಂದೆರಡು ಇಂಜೆಕ್ಷನ್ ಹಾಕಿಸ್ಕೊಂಡು ಬಂದೆ ಕಣೆ ಬಂದೆ. ಆ ಗೋಪಾಲಣ್ಣ ಬಿಟ್ಬಿಟ್ಟು ಹೋದ. ನಾನು ಇನ್ನೇನು ಮತ್ತೆ ಮನೆಯವರೆಲ್ಲ ಹೆದ್ರಿಕತ್ತಾರೆ ಕಣಪ್ಪ, ನಾವು ಹೋಯ್ತೀನಿ ನಾನೇ ಒಬ್ಬನೇ ಅನ್ಕೊಂಡು ಬಂದೆ ಕಣೆ ನನ್ನೇನ್ರೇ.
ನಿನ್ ಮಕ್ಕಕ್ಕೆ ಬೈದ್ರೆ ಬೈದ್ಲು ಅಂತೀಯ. ಹಾ, ಇಂಥ ಇಂಥ ಕೆಲಸನ ಮಾಡ್ಕೊ ಬರೋದ ನೀನು? ಹಾ, ರಾಮಣ್ಣನ ತೋಟಕ್ಕೆ ಹೋಗಿ ಕಿತ್ಕೊ ಬಾ ಅಂದ್ರೆ ಹೋಗಿ ಆ ಗೋಪಾಲನ್ ತೋಟಕ್ಕೆ ಹೋಗಿ ಹತ್ರ ಆಯ್ತಿದೆ ಅಂತ ಕಿತ್ಕೊ ಬಂದ್ಬಿಟ್ಟು, ಅಲ್ಲ ನನ್ಗೆ ಗೊತ್ತಿಲ್ವಾ ನನಗೆ ಅದ್ರಲ್ಲಿ ಜೇನುಹುಳಗಳು ಎಷ್ಟು ಕಟ್ಟವೆ ಅಂತ? ಎದ್ರಿಗೆನೆ ನೀಟಾಗಿ ಕಾಣ್ತವೆ. ಅದಕ್ಕೆ ನಾನು ನನ್ನ ಸೊಸೆ ಹೋದಾಗ ಹತ್ತಿರ್ಲಿಲ್ಲ. ಹಾ, ನೋಡ್ಕೊಂಡೆ ಹೋಗಿ ರಾಮಣ್ಣನ ತೋಟದಲ್ಲಿ ಅವೇ ಹೋಗು, ನೀಟಾಗಿ ಅವೇ ಕಿತ್ಕೊ ಬಾ ಅಂತ ಹೇಳಿದೀನಿ. ಹೋಗಿ ಆ ನನ್ನ ಮಗಳು ಮಾತು ಕೇಳ್ಕೊಂಡು ನೋಡು, ನಿನ್ನೆ ಬಿಟ್ಬಿಟ್ಟು ಹೋಗೋಣಲ್ಲ ಬರ್ಲಿ ಅಟ್ಟಿದಕ್ಕೆ ಆ ನನ್ನ ಮಗಳು ಮಾಡ್ತೀನಿ. ಹಾ, ನಿನ್ಗೂ ಜ್ಞಾನ ಮನೆ ಇಲ್ಲ ಬಾ ನಿನಗೆ. ಅಯ್ಯೋ ಅಣ್ಣ, ಅಯ್ಯೋ ಮಾವಿನಕಾಯಿಂದ ಇದೆಲ್ಲ ಹಿಂಗಾಗೋಯ್ತಾ? ಅಯ್ಯೋ ಬಾರಣ್ಣ ಮೊದಲು. ಹಾಂ, ಬಾ, ಹೋಗಿ ಒಳಗಡೆ ಹೋಗಿ ರೆಸ್ಟ್ ಮಾಡುವಂತೆ. ಹೆಂಗಿದ್ರು ಇಂಜೆಕ್ಷನ್ ಹಾಕಿಸ್ಕೊಂಬಂದಿದ್ದಿಲ್ಲ, ಬಾ ಒಳಕ್ಕೆ. ಹ್ಞೂ ಕಣ್ಮವ, ಮೊದಲೇ ಅದೇನೇ ಆಗಿರ್ಲಿ ಬರ್ರಿ ಒಳಕ್ಕೆ ಹೋಗಿ ಉಚಿ. ಹಾಂ, ಉರಿತಾ ಇರ್ತವೆ ಬಗ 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 ಅಂತ ನನಗೂ ಗೊತ್ತು. ಬರ್ರಿ ಬರ್ರಿ, ಒಳಕ್ಕೆ ಹೋಗಿ ಕೂತ್ಕೊಂಡ್ರಿ ಬರ್ರಿ. ಏನು ಮಾಡಕ್ಕದ್ದು, ಒಂದು 5 ದಿನ ಉಸಿ ಆರಾಮ ಮಾಡ್ಬೇಕು, ಬನ್ನಿ ನೀವು. ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಪ್ಲೀಸ್ ಈ ವಿಡಿಯೋನ ಶೇರ್ ಮಾಡಿ.